ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೇನೆ. Sheela Veerabhadrappa YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ, ಇವತ್ತು ಶುಕ್ರವಾರ, ಹಾಗಾಗಿ ನೆಲ್ಲಿಕಾಯಿಯಿಂದ ತುಪ್ಪದ ಬತ್ತಿಯಲ್ಲಿ ಆರತಿ ಮಾಡಿದೆ ತಾಯಿಗೆ. ಎಲ್ಲರೂ ತಾಯಿ ಆಶೀರ್ವಾದ ಪಡೆದು ತಾಯಿ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ಅಂತ ಬೇಡ್ಕೊಳ್ತಾ, ಇವತ್ತು ನಾನು ಹೆಸರುಕಾಳು ಮತ್ತು ಸ್ವಲ್ಪ ತೊಗರಿಬೇಳೆ ಹಾಕಿ ಪಲ್ಯ ಮಾಡಿದೆ. ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ. ನಾನು ಹೆಸರುಕಾಳು ಪಲ್ಯ ಮಾಡುವಾಗ ಹೆಸರುಕಾಳು ಸ್ವಲ್ಪ ಇದ್ವು, ಹಾಗಾಗಿ ಇದಕ್ಕೆ ತೊಗರಿಬೇಳೆ ಮಿಕ್ಸ್ ಮಾಡಿ ಮಾಡೋಣ ಅಂತ ಎರಡೂ ಸೇರಿಸಿ ಒಂದು ಅರ್ಧ ಕಪ್ಪು ಹೆಸರು ಕಾಳಿತ್ತು, ಅದಕ್ಕೆ ಇನ್ನು ಅರ್ಧ ಕಪ್ಪು ತೊಗರಿಬೇಳೆ ಹಾಕಿ ಕುಕ್ಕರಿಗೆ ಹಾಕಿ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ 3 ವಿಸಿಲ್ ಕೂಗಿಸಿದೆ. ನಂತರ ಎಣ್ಣೆ, ಇಂಗು ಹಾಕಿದೆ. ಕಾಳು ಪಲ್ಯಗಳು ಮಾಡುವಾಗ ಸ್ವಲ್ಪ ಇಂಗು ಹಾಕಬೇಕಂತೆ, ಯಾಕಂದರೆ ಕಾಳು ಪಲ್ಯಗಳು ಸ್ವಲ್ಪ ಆ್ಯಸಿಡಿಟಿ ಆಗೋದು ಜಾಸ್ತಿ. ಹಾಗಾಗಿ ಈರುಳ್ಳಿ, ಮೆಣಸಿನ್ಕಾಯಿ, ಇಂಗು, ಸಾಸಿವೆ, ಜೀರಿಗೆ ಒಗ್ಗರಣೆಗೆ ಹೆಸರುಕಾಳು ಮತ್ತು ತೊಗರಿಬೇಳೆ ಬೆಂದಿರೋದನ್ನ ಅದಕ್ಕೆ ಹಾಕಿದೆ. ಅದು ಚೆನ್ನಾಗಿ ಕುದಿ ಬಂತ ಇದ್ದಾಗ ಸ್ವಲ್ಪ ಉಪ್ಪು, ಸ್ವಲ್ಪ ಹುಣಸೆ ರಸ, ಸ್ವಲ್ಪ ಸಕ್ಕರೆ ಮತ್ತು ಅರಿಶಿಣ ಪೌಡ್ರು ಮತ್ತು ಮನೇಲಿ ಮಾಡಿದ ಮಸಾಲ ಪೌಡ್ರು ಇಷ್ಟೇ ಹಾಕಿದೆ ನಾನು. ಹುಣಸೆ ರಸ ನಿಮಗೆ ಬೇಡ ಆದರೆ ನೀವು ಟೊಮೊಟೊ ಹಣ್ಣು ಹಾಕ್ಕೋಬೋದು ಒಗ್ಗರಣೆಯಲ್ಲಿ. ನಾನು ಮನೇಲಿ ಟೊಮೊಟೊ ಹಣ್ಣು ಇರಲಿಲ್ಲ, ಖಾಲಿಯಾಗಿತ್ತು, ಹಾಗಾಗಿ ನಾನು ಹುಣಸೆ ರಸ ಹಾಕಿದೆ. ಈ ಎಲ್ಲ ಮಸಾಲ ಪದಾರ್ಥಗಳನ್ನ ಹಾಕಿ ಸೌಟಿಂದ ಚೆನ್ನಾಗಿ ಮಿಶ್ರಣ ಮಾಡಿ ಸ್ವಲ್ಪ ನೀರಿನಂಶ ಹೋಗೋವರೆಗೂ ಇದಕ್ಕೊಂದು ಮುಚ್ಚಳ ಮುಚ್ಚಿ ಚೆನ್ನಾಗಿ ಕುದಿಸ್ಬಿಡಿ. ಕುದಿಸಿದ ನಂತರ ನಾವು ಸ್ವಲ್ಪ ಕಸೂರಿ ಮೇಥಿ ಮತ್ತು ಕೊತ್ತಂಬರಿ ಸೊಪ್ಪು ಇವೆರಡನ್ನೂ ಹಾಕಿಬಿಟ್ರೆ ಈ ಪಲ್ಯ ತುಂಬ ಘಮ ಘಮ ಪರಿಮಳ ಚೆನ್ನಾಗಿ ಬರುತ್ತೆ. ನೀವು ಹಾಕಿ ನೋಡಿ, ಹೆಸರುಕಾಳು ಪಲ್ಯ ಮಾಡಿದಾಗ ಸ್ವಲ್ಪ ಕಸೂರಿ ಮೇಥಿನ ಹೇಗಾಗುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you ಎಲ್ರಿಗೂ.